Audio Jungle. Audio Jungle.
ಏ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಉಷಾ ಮೆಹ್ರಾ ಅವರು ರಿಪೋರ್ಟ್ ಕೊಟ್ರೆ ತಿರಸ್ಕಾರ ಮಾಡ್ಕೊಳ್ಳಿ ಕೇಂದ್ರದಲ್ಲಿ ನೀವು. ಯಾರಿಗೂ ಗೊತ್ತಿಲ್ಲ ಅಂತನಾ?
ಏನು ಚೆನ್ನಾಗಿದೆ.
ಉಷಾ ಮೆಹ್ರಾ ಅವರು ಈ ದೇಶದ ಅನೇಕ ಜಾತಿಗಳಿಗೆ ಮೀಸಲಾತಿ ಸಿಗ್ತಾ ಇಲ್ಲ,
ಯಾವುದು? ನಿಮ್ಮ ಮಮ್ಮಿ ಇಲ್ಲಿ ಯಾರು ಮಾಡೋರು?
ಅದಕ್ಕಾಗಿ ಹಿಂದುಳಿದಿದ್ದಾರೆ.
ಹ್ಞೂ.
ಕಮಿಷನ್ ರಿಪೋರ್ಟ್ ಕೊಟ್ಟರೆ ತಿರಸ್ಕಾರ ಮಾಡ್ತೀರಾ? ದಲಿತರಿಗೆ ಗೊತ್ತಾಗೋದಿಲ್ಲ ಅಂತನಾ? ಮಾದಿಗರಿಗೆ ಗೊತ್ತಾಗೋದಿಲ್ಲ ಅಂತನಾ?
ಲಾಸ್ಟ್
ಅರೆ ಇಷ್ಟು ಮಾತಾಡ್ತೀರಾ, ಸನ್ಮಾನ ಮಾಡ್ತೀರಾ?
ಯಾರು ಯಾರು ಮಾಡೋರು?
ದಕ್ಷಿಣ ಭಾರತದ ಮತ್ತೊಬ್ಬ ಅಂಬೇಡ್ಕರ್, ಎಷ್ಟು ಜನ ಅಂಬೇಡ್ಕರ್ ಇಲ್ಲ?
ಇಲ್ಲ, ನೋಡಿ.
ಆ
ಹಾಂ ಹಾಂ ಹಾಂ.
ಎಷ್ಟು ಜನನಪ್ಪ ರೇವಂತ್ ರೆಡ್ಡಿ ಅಂಬೇಡ್ಕರ?
ಯಾವ್ದು ಇದ್ರಾಗ ಸೇವ್ ಮಾಡ್ತೀನಿ.
ಅಲ್ಲ, ನಾನು ಅವರ ರಾಜಕಾರಣಿ ಹೇಳ್ಕೊಂಡ್ ಬರ್ತಾ ಇದ್ದೇನೆ. ಅವ್ರು ಜಾರಿ ಮಾಡ್ತಾರಲ್ಲ, ನೀನು ಇನ್ನೂ ಜಾರಿ ಮಾಡ್ಲಿಲ್ಲ,
ಏನು ಹೆಸರು ನಿಮ್ದು?
ನೀನು ಇನ್ನೂ ಜಾರಿ ಮಾಡ್ಲಿಲ್ಲಪ್ಪ. ಮೀನಾ ಮೆಣಸು ಹೇಳ್ತಾ ಇದೀಯಾ?
A N D A double P A. Anand Andappa.
ನಿನ್ನ ಆ ಅರವತ್ತು ಪಟ್ಟಿಯಲ್ಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಏನೇನ್ ಕೇಳಿದ್ಯಾ?
ಯಾವ ಊರು? ಇದೇ ಅಂತಲ್ಲ ಅಲ್ಲಿ ಗೋಗೆರೆ ರೋಡ್ ಅಂತ ಕುಷ್ಟಗಿ ಸಂತೆ.
ಜಸ್ಟಿಸ್ ನಾಗಮೋಹನ್ ಸ್ವಾಮಿಗೆ ಕೇಳ್ತೀನಿ ನಾನು.
ಹೌದು.
ನೀವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನು ಸರಿಯಾಗಿ ಓದಕ್ಕೆ ಯೋಗ್ಯತೆ ಇಲ್ಲದ ಆದ್ರೆ ಹೆಂಗ್ರಿ ಜಡ್ಜ್ ಆದ್ರೆ ನೀವು?
ನೀವು ಅಲ್ಲಿ ಯಲಬುರ್ಗಿ ಅಂತ ಬರುತ್ತೆ ಗೊತ್ತಾ? ಅಲ್ಲಿ
ಓದುವಂತ ಡೈರೆಕ್ಷನ್ ಅನ್ನ, ಜಡ್ಜ್ಮೆಂಟ್ ಅನ್ನ ಪ್ಯಾರಾವೈಸ್, ಸೆಂಟೆನ್ಸ್ ವೈಸ್ ಓದ್ಬೇಕಲ್ಲ. Empirical data on the backwardness ಮಾಡಿದ್ದೀರಾ ರಿಪೋರ್ಟ್ ಅಲ್ಲಿ?
ರೋಡಾಗೆಲ್ಲ ಬನ್ನಿ, ನಾನು ಅಬ್ಬಿಗೇರಿ ಎಲ್ಲ ನಮ್ಮ ರಿಲೇಷನ್.
ಬರ್ಲಿ ನಮ್ಮ ಮುಂದೆ ನಿಂತ್ಕೊಳ್ಳಿ ಯಾವನಾದ್ರು.
ಹೌದ್ರಾ?
ಅದೇ ಎರಡ್ ಸಾವಿರದ ನಾಲ್ಕರಿಂದ ಈ ದೇಶದ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು
ನಮ್ಮ ಬೈಟ್ ಹಾಕ್ತೀನಿ ಅನ್ಸುತ್ತೆ. ನಾನು ಇದಿದೆ ನೋಡಿ.
ಅಂದಿನ ಜಡ್ಜ್ಮೆಂಟ್ ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಯಾರು ಅಪೀಲ್ ಹೋಗಿಲ್ಲ. ಅದೆಂಗಾಗ್ತದೆ ವೀರಮ್ಮ ಅವರು?
ಹೌದಾ,
ಯಾವನು ಅಪೀಲ್ ಮಾಡ್ಲಿಲ್ಲ. ಅದೇ no single government has appeal except Punjab. Punjab ಬಿಟ್ರೆ ಯಾವುದೇ ರಾಜ್ಯ ಸರ್ಕಾರ ಆ ಸುಪ್ರೀಂ ಕೋರ್ಟ್ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ವಿರುದ್ಧ ಅಪೀಲೇ ಮಾಡಲಿಲ್ಲ ರೀ.
ನಾನು ಮೇನ್ ಚಾನಲ್ನಾಗಿದ್ದೆ. ಈಗ ನಾಲ್ಕೈದು ತಿಂಗಳು ಕೈ ಮುಗಿದ್ಮೇಲೆ ಇದನ್ನ ಆನ್ ಮಾಡಿದ್ದೆ.
ಮೂರ್ಖ ರೀತಿ ಹೋರಾಟ ಮಾಡ್ತಾ ಇದ್ದೀವಿ ನಾವು.
ಇದು ಓಪನ್ ಆಗಿ ಎರಡು ವರ್ಷ ಆಯ್ತು, ಬಟ್ ಅದನ್ನ ನಾನು ವರ್ಕ್ ಮಾಡ್ತಿರ್ಲಿಲ್ಲ. ನಾನು ಮೇನ್ ಚಾನಲ್
ಅರೆ ಆ ಮಹಾತ್ಮ ಅರುಣ್ ಮಿಶ್ರಾ ಹೇಳ್ತಾರೆ, ರೇ ಸರಿ ಇಲ್ಲ ರೀ, ಯೋಗ್ಯತೆ ಇಲ್ಲ ಜಡ್ಜ್ಮೆಂಟ್ ಅನ್ನ ಯಾರು ಓದಕ್ಕೆ ಯೋಗ್ಯತೆ ಇಲ್ಲ ರೀ, ದಯವಿಟ್ಟು ಲಾ ಜಡ್ಜ್ಮೆಂಟ್ ಕಾನ್ಸೆಪ್ಟ್ ಮಾಡ್ರಿ.
ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಹೋದ್ರ ಅದಕ್ಕೆ ಅಪೀಲ್ ಹೋದ್ರ?
ಯಾವ ಸರ್ಕಾರ ಅಪೀಲ್ ಹೋಯ್ತು?
ಅವಾಗ ಚಾನಲ್ ಲಾಸ್ಟ್ ಹೋದ್ರೆ
ಯಾವ ಮುಖ್ಯಮಂತ್ರಿ ಕ್ಯಾಬಿನೆಟ್ ಅಲ್ಲಿ ಅಪೀಲ್ ಹೋಗೋಣಂತ ತೀರ್ಮಾನ ಮಾಡ? Is there document? Is there attempt for that one? ಒಬ್ಬನು ಅಟೆಂಪ್ಟ್ ಮಾಡ್ಲಿಲ್ಲ, ಒಬ್ಬನು ಅರ್ಜಿ ಹಾಕ್ಲಿಲ್ಲ, ಒಂದು ಸರ್ಕಾರವನ್ನು ಮುಂದೆ ಬರ್ಲಿಲ್ಲ. ಒಳ ಮೀಸಲಾತಿ ನಾವೇ ಕೊಟ್ಟಿದ್ದು, ನಾವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಾವೇ ದಲಿತರ ಆಶಾಕಿರಣಗಳು. ಏನನ್ನ ಮೂರ್ಖರ ನಾವು? ಅಲ್ಲಿ ಇದೇನಪ್ಪ ನೀನು ನಾನು ಸಮಾಜ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ, ನೀನೇ ನೀನ್ ಮಾತಾಡ್ತಾ ಇದೀಯಾ? ನಾನು ಬಾಂಡೆಡ್ ಲೇಬರ್ ಅಲ್ಲ ರೀ, ಎಲ್ಲೇ ಇಲ್ಲಿ I am not the bonded labour. I have given the statement on the floor of the parliament about this India reservation. I have given the statement in the parliament. ಅವಶ್ಯಕತೆ ಇದೆ. ಈ ದೇಶದ ಯಾವುದೇ ರಾಜ್ಯದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ಮಾದಿಗರ ಸಮಸ್ಯೆಗಳಿಗೆ ಸಂಸತ್ತು ಸ್ಪಂದನೆ ಮಾಡಬೇಕಾಗಿದೆ, ಒಳ ಮೀಸಲಾತಿ ಜಾರಿ ಆಗ್ಲೇಬೇಕಿದೆ ಅಂತೇಳಿ ಆವತ್ತೇ ಪಾರ್ಲಿಮೆಂಟ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ದಾಖಲಾತಿ ಇದೆ.
ಮೊನ್ನೆ ಒಂದನೇ ತಾರೀಕಿಗೆ ಒಂದು ವರ್ಷ ಆಯ್ತು ಸರಿಯಾಗಿ. ಒಂದು ಹತ್ತತ್ರ ಒಂದು ಆರು ಸಾವಿರ ಆಗಿದೆ.
ಭಾಸ್ಕರ್ ಪ್ರಸಾದ್ ಅವರು ಬಿಜೆಪಿ ಒಳ ಮೀಸಲಾತಿಯ ಪರವಾಗಿದೆ, ನೀವ್ ಹೇಳ್ಬೇಕು ಅಂತ ಹೇಳಿದ್ರು. ನನ್ನ ಸ್ವಾಭಿಮಾನದ ಮಾದಿಗರ ಸಿದ್ಧಾಂತ ನನ್ನ ರಕ್ತದಲ್ಲಿದೆ. ಯಾವುದೋ ಒಂದು ಮಿತ್ತ ಮತ್ತೊಂದು ಸಿದ್ಧಾಂತಕ್ಕೆ ನಾನು ತಲೆ ಬಾಗೋನಲ್ಲ, ಅದು ಬಾಂಡೆಡ್ ಬರಲ್ಲ ನಾನು. ಅದರ ಕಾರಣವಾಗಿ ಎರಡ್ ಎರಡ್ ಸಾವಿರದ ನಾಲ್ಕರ E V Chinnaiah case, Devendranath Punjab case, Arun Mishra ಅವರ ಜಡ್ಜ್ಮೆಂಟ್, ಈ ದೇಶದ ಯಾವುದೇ ರಾಜಕಾರಣಿ ಪ್ರಶ್ನೆ ಮಾಡದೇ ಇದ್ದಾಗ ತೊಡೆ ತಟ್ಟಿ ಸುಪ್ರೀಂ ಕೋರ್ಟ್ಗೆ ಹೋದೆ ನಾನು.
ಯಾರು
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರೋ ಮೊದಲು ಯಾವುದೇ ಮಂತ್ರಿ ರಾಜಕಾರಣಿ ಗೆದ್ದು ಬರ್ತೀನಿ ಅಂತ ಹೇಳಿದ್ರೆ ನಾನು ಹೇಳ್ತೇನೆ. I made a statement in front of all the media. Yes, definitely I will get the judgment behalf of the Madigas. I got it.
ಲಾರ್ಜರ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಹತ್ತು ವರ್ಷ ಮಾಡಕ್ಕಾಗಲ್ಲ ಅಂತ ಹೇಳಿದಂತ ಅಟಾರ್ನಿ ಜನರಲ್ ವಿರುದ್ಧವಾಗಿ ಹೋದೆ ನಾನು. ಆಗಸ್ಟ್ ಒಂದು ಜಡ್ಜ್ಮೆಂಟ್ ಬರೋದಿಕ್ಕೆ ಈ ರಾಜ್ಯದ, ಈ ದಕ್ಷಿಣ ಭಾರತದ ಮಾದಿಗರ ಶ್ರಮ ಇದೆ. ಆ ಪ್ರಕ್ರಿಯೆಯನ್ನ, ಆ ಅಧಿಕಾರಿಯನ್ನ ಅನೇಕ ನನಗೆ ಹೇಳಿದ್ರು. ಇಬ್ರು ಅಡ್ವೊಕೇಟ್ ಜನ ಅಟಾರ್ನಿ ಜನರಲ್ಗಳು ಹೋಗ್ಬೇಡ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿದ್ರು. I never care ಕೇರೆ ಮಾಡಲಿಲ್ಲ ನಾನು. ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ನೀವು ಜನಾರ್ದನ್ ಕಮಿಷನ್ ರಿಪೋರ್ಟ್ ಓದ್ಬೇಕು ಮಾಧ್ಯಮದವರು. ನಾನು ಅನೇಕ ಮಾಧ್ಯಮದ ಚರ್ಚೆಗಳನ್ನ ನೋಡ್ತೀನಿ. ತಮಿಳುನಾಡಿನ ಜನಾರ್ದನ್ ಕಮಿಷನ್ ರಿಪೋರ್ಟ್ ಇದೆ. ಒಂದೊಂದು ಪ್ಯಾರಾನನ್ನು ಮಾದಿಗರ ಸ್ಥಿತಿಗತಿಗಳನ್ನ, ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಮೀಸಲಾತಿಯಲ್ಲಿ ಆಗ್ತಾ ಇದ್ದ ಅನ್ಯಾಯವನ್ನ ಪ್ರತಿ ಪ್ಯಾರ ಪ್ರತಿ ಪ್ಯಾಜಲ್ಲಿ ಪೇಜಲ್ಲಿ ನೋಡ್ಬೋದು ನೀವು. ಅದು ನಾನು ಯಾರು ಓದಕ್ಕಾಗಲ್ಲ. ಅನೇಕ ಗ್ರಾಜುಯೇಟ್ಸ್ ಒಳ ಮೀಸಲಾತಿ ಅಂದ್ರೆ ಏನು ಅಂತ ಕುತ್ಕೊಂಡಿದ್ದಾರೆ ನಮ್ಮ ವಿದ್ಯಾವಂತರು. ಇದು ಬಹಳ ಚರ್ಚೆ ಆಗ್ಬೇಕಾಗಿದೆ. ಆದರೆ ಇವತ್ತು ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ರೇ ಉಚ್ಚರ, ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೂ ಆ ಒಳ ಮೀಸಲಾತಿಗೆ ಏನ್ರಿ ಸಂಬಂಧ? ಈ ದೇಶದ ಎಲ್ಲ ರಾಜ್ಯಗಳು ಸಾರ್ವಭೌಮರ ಒಳ ಮೀಸಲಾತಿ ಕೊಡ್ಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ಮತ್ತೊಬ್ಬ ಹೇಳ್ತಾನೆ ರೀ ಅರುಣ್ ಕುಮಾರ್ ಅವರೇ, ಜಡ್ಜ್ಮೆಂಟ್ ಬಂದ ಮೇಲೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಐದು ದಿನ ಆದ್ಮೇಲೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಹೇಳ್ತಾರೆ, ಕ್ಯಾಬಿನೆಟ್ ತೀರ್ಮಾನ ಆದ್ಮೇಲೆ ಆರ್ಟಿಕಲ್ ತ್ರೀ ಪಾಯಿಂಟ್ ತಿದ್ದುಪಡಿಗೆ ಹೋಗೋಣ ಕೇಂದ್ರಕ್ಕೆ ಹೇಳ್ತಾ ಇಲ್ವಾ? ಪೇಪರ್ ಬಂದಿದ್ದ ಇಲ್ವಾ? ಆ ಬಂದಿತ್ತಾ? ಯಾರು ಮಾತಾಡ್ಲಿಲ್ವಲ್ಲ, ಯಾರು ಸ್ಟೇಟ್ಮೆಂಟ್ ಮಾಡಿಲ್ವಲ್ಲ, ನಿನ್ಗೆ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಇಲ್ಲ ಅಂತ ಹೇಳಿಲ್ವಲ್ಲ. ನಾನು ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲದೇನೆ ಈ ಕೆಲಸವನ್ನ ಮಾಡ್ತಾ ಇದ್ದೆ ನಾನು. ಯಾಕೆ ನಾರಾಯಣ ಸ್ವಾಮಿ ಒಂದು ಒಂಬತ್ತು ತಿಂಗಳು ಸುಮ್ಮನೆ ಇದ್ದಾರೆ? ನಾನು ಅನೇಕ ಸಲ ಹೇಳಿದ್ದೀನಿ, ನಾನು ಸೌಮ್ಯವಾದಿ ಅಲ್ಲ.
ಭಿಕ್ಷುಕನೂ ಅಲ್ಲ. ಪ್ರಜ್ಞಾಪೂರ್ವಕವಾಗಿ ಯಾವ ಸಮಯದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ಸರ್ಕಾರಕ್ಕೆ ಯಾವ ರೀತಿ ತೊಡೆ ತಟ್ಟಬೇಕು ಆ ಅಧಿಕಾರಕ್ಕೆ ಶಕ್ತಿ ನಾರಾಯಣ ಸ್ವಾಮಿ ಹತ್ರ ಇದೆ. ಆದರೆ ಇವತ್ತು ನಿಮ್ಮ ಇವತ್ತಿನ ಭೀಮಕಲಿಗಳು ಏನ್ ಇವತ್ತು ಭಾಗವಹಿಸಿದ್ದೀರಾ? ರಾಜ್ಯ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ, ಡವ ಡವ ಪ್ರಾರಂಭ ಆಗಿದೆ. ನಿಮ್ಮ ರಣ ಕಹಳೆ ಈ ವೇದಿಕೆಯಲ್ಲಿ ಮಾದಿಗರ ಮಾದಿಗರ ಹೋರಾಟಗಳ ಬಗ್ಗೆ, ಮಾದಿಗರ ಚಿಂತನೆ ಬಗ್ಗೆ ಹಾಡಿಂದ ನಿಮಗೆ ಆ ಒಂದು ವಿಚಾರಧಾರೆ ತಿಳಿಸುವ ಹಾಡಿನಲ್ಲಿ ನಿಮ್ಮಲ್ಲಿ ಮೊಳಗ್ತಾ ಇದ್ದಂಥ ಕ್ರಾಂತಿಕಾರಿ ಕಹಳೆ ಕಾಂಗ್ರೆಸ್ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ. ನಾನು ಹೆಚ್ಚು ಮಾತಾಡೋದಿಲ್ಲ, ಬಹಳ ಜನ ಇದ್ದಾರೆ, ಮತ್ತೊಂದ್ಸಾರಿ ಮಾತಾಡೋಣ. ಅಲ್ಲಣ್ಣ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂತು, ಗಾಂಧಿಯವರು ಸ್ವಾತಂತ್ರ್ಯ ತಂದುಕೊಟ್ರು, ಇನ್ಯಾರೋ ಸ್ವಾತಂತ್ರ್ಯ ತಂದುಕೊಟ್ರು. ಏನ್ ಹೇಳಿದ್ರು ಬ್ರಿಟಿಷರು? ರೇ ಭಾರತೀಯರ ಇಂಡಿಯನ್ಸ್, ಎರಡನೇ ಮಹಾಯುದ್ಧದಲ್ಲಿ ನಾವು ಗೆದ್ದರೆ ನಿಮಗೆ ಸ್ವಾತಂತ್ರ್ಯ ಅಲ್ವೇ ಅಣ್ಣ? ಹೇಳಿದ್ರ ಇಲ್ವಾ? ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಗೆದ್ರೆ ನಿಮಗೆ ಸ್ವಾತಂತ್ರ್ಯ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಈ ದೇಶದಲ್ಲಿ ಅನೇಕ ಮಿಡಲ್ಗಳನ್ನ, ಯುದ್ಧವನ್ನು ಮಾಡಿ ಮಿಡಲ್ಗಳನ್ನ ಪಡೆದಂತ the Chamar regiment, the Chamar regiment ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ಪರವಾಗಿ ಜಂಬ ಜಪಾನನ್ನ ಹಿಮ್ಮೆಟ್ಟಿ ಗೆದ್ದಂತ ದಾಖಲೆ the Chamar regiment ಇತಿಹಾಸವನ್ನು ನೋಡಿದ್ರಿ. ಯಾರೊಬ್ಬರಲ್ಲಿ ದೇಶ ಸ್ವಾತಂತ್ರ್ಯ ಬರೋದಕ್ಕೆ ಈ ರಾಜ್ಯದ, ಈ ದೇಶದ ಮಿಲಿಟರಿಯಲ್ಲಿ the Chamar regiment ಹೋರಾಟ ಮಾಡಿದ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಂದು ಚಮ್ಮ ರೆಜಿಮೆಂಟ್ ಪ್ರಾರಂಭ ಆಗಬೇಕು. ಚಮ್ಮ ರೆಜಿಮೆಂಟ್ ಪ್ರಾರಂಭ ಆಗ್ಬೇಕು. ಒಳ ಮೀಸಲಾತಿಯನ್ನ ಜಾರಿ ಮಾಡಿದವ್ರೆ ಪ್ರತಿಯೊಂದು ಪ್ರತಿ ಮಾದಿಗರ ಮನೆಯಲ್ಲಿ ಒಬ್ಬೊಬ್ಬ ಸೇನಾನಿ ಹೊರಗಡೆ ಬರ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಮ್ಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳು.
ನಮ್ಮ ಗೌರವಾನ್ವಿತ ಮಾಜಿ ಸಂಸದರ ಗಮನಕ್ಕೆ ಒಂದು ವಿಚಾರ ತರಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೋರಾಟ ಪ್ರಾರಂಭ ಆದಾಗ ಎಚ್ ಸಿ ಮಹದೇವಪ್ಪ ಅವರ ಕ್ಷೇತ್ರಕ್ಕೆ ಹೋಗಿ ಬಡ್ತಿ ನಿಲ್ಲಿಸಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಿನಗೆ ತಾಕತ್ತಿದ್ರೆ ಮಾದಿಗರ ಕಾನೂನು ಒಳಗಡೆ ಬಾ ಹೋಗು ಅಂತ ಸವಾಲ್ ಹಾಕಿ ಬಂದಿದ್ದೆ. ಪತ್ರಕರ್ತರು ಅದ್ರ ಸಂಬಂಧಪಟ್ಟಂತೆ ಎಚ್ ಸಿ ಮಹದೇವಪ್ಪನ ಕೇಳಿದಾಗ ಅವ್ರದೇ ಜಾತಿ ನಾರಾಯಣ ಸ್ವಾಮಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ರಲ್ಲ, ಯಾಕೆ ಜಾರಿ ಮಾಡಿಸ್ಕೊಳ್ಳಿಲ್ಲ ಅವಾಗ ಅಂತ ಕಂಡು. ಒಬ್ಬ ದಡ್ಡ ಮಾತ್ರ ಹಿಂಗ್ ಕೇಳಕ್ ಸಾಧ್ಯ, ಬುದ್ಧಿವಂತ ಕೇಳಕ್ ಆಗಲ್ಲ. ಈ ತರ ತಲೆ ಒಳಗಡೆ ಮೆದ್ದಿದ್ದವನು ಯಾವನು ಹಿಂಗ್ ಕೇಳಲ್ಲ. ನಾರಾಯಣ ಸ್ವಾಮಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾಗ ಸುಪ್ರೀಂ ಕೋರ್ಟ್ ಆದೇಶ ಯಾರಿಗೂ ತಾತ ಕೊಡ್ಸಿದ್ರ? ಮಾತು ಹೊರಡನ್ಸ್ಬೋದು, ಅದು ಸತ್ಯ ಅಲ್ವಾ? ಹಂಗೆ ಕೇಳುವ ಪತ್ರಕರ್ತರ ಮುಂದೆ ಹಂಗೆ ಕೇಳುವಾಗ ತಲೆ ಒಳಗಡೆ ಬುದ್ಧಿ ಇರ್ಬೇಕಲ್ವಾ? ನಾರಾಯಣ ಸ್ವಾಮಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ರಲ್ಲ, ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಕಡತವನ್ನ ಮಂಡಿಸಕ್ ಹೋದಾಗ ಗಲಭೆ ಮಾಡಿದವ್ರು ಯಾರು? ಅವಾಗ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂತ ಕೇಳ್ತಾರೆ. ಅವಾಗ ಮಾಡಿಸ್ಕೊಳ್ಳೋಕೆ ಅದು ಕೇಂದ್ರ ಸರ್ಕಾರದ ಕೈಯಲ್ಲಿತ್ತು, ರಾಜ್ಯ ಸರ್ಕಾರದ ಕೈಯಲ್ಲಿ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಲಭ್ಯವಿರುವಂತಹ ದತ್ತಾಂಶಗಳನ್ನ ಅನುಸರಿಸಿ ನೀವು ಒಳ ಮೀಸಲಾತಿನ ಜಾರಿಗೊಳಿಸಿ ಅಂತ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಗೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಯಾರು ಅವರಿದ್ರ? ಒಬ್ಬ ಅವಿವೇಕಿ ಮಾತ್ರ ಇಂಥ ಪ್ರಶ್ನೆಯನ್ನ ಕೇಳಬಲ್ಲ, ಅವಾಗ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂತ. ಸರಿ, ಲಭ್ಯವಿರುವಂತ ದತ್ತಾಂಶ ಅಂದ್ರೆ ಏನು? ಆಗ್ಲೇ ವಕೀಲರು ಹೇಳಿದ್ದಾರೆ, ಆದ್ರೆ ಸರಳವಾದ ನನ್ನ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ. ಏನು ಲಭ್ಯ ಇರುವಂತ ದತ್ತಾಂಶ ಅಂದ್ರೆ, ತಲೆ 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 ಏಳು ಸಂಬಳ ಕೊಟ್ಟಿದ್ರಲ್ಲ ಈಗ ನಾಲ್ಕು ಒಂದು ಸಾವಿರದ ಅಡ್ಡಗೋಡೆಯಾಗಿ ಇಟ್ಕೊಂಡು, ಅದಲ್ಲ, ಅದು ದತ್ತಾಂಶ ಅಂತ ಕರೆಯಕ್ಕೆ ಸಾಧ್ಯ ಇಲ್ಲ. ದತ್ತಾಂಶ ಅಂದ್ರೆ ಜನಸಂಖ್ಯೆಗೆ ಮತ್ತು ಅವರ ಸಾಮಾಜಿಕ ಪರಿಸ್ಥಿತಿ, ಅವರು ಹತ್ರ ದುಡ್ಡು ಎಷ್ಟಿದೆ, ಅವ್ರ ಹತ್ರ ಭೂಮಿ ಎಷ್ಟಿದೆ, ಅವ್ರ ಹತ್ರ ಉದ್ಯೋಗ ಎಷ್ಟಿದೆ, ಅವ್ರ ಹತ್ರ ಇನ್ಸ್ಟಿಟ್ಯೂಷನ್ಗಳು ಎಷ್ಟಿದಾವೆ, ಮತ್ತೆ ಅವ್ರ ಜೀವನ ಪರಿಸ್ಥಿತಿ ಹೆಂಗಿದೆ, ಸಾಮಾಜಿಕ ಪರಿಸ್ಥಿತಿ ಹೆಂಗಿದೆ, ಅವ್ರನ್ನ ಊರು ಸೇರಿಸ್ತಾ ಇದಾರ ಇಲ್ವಾ, ಇದೆಲ್ಲವನ್ನು ಕ್ರೋಢೀಕರಿಸಿದ ಒಂದು ಮಾಹಿತಿ. ಇದು ನಮ್ಮ ಹತ್ರ ಎಲ್ಲಿದೆ? ಅವನು ಯಾರು ಹಿಂದೆ ಹಿಂಗ್ ಮಾತಾಡ್ತೀರಿ ನೀವು? ಬೌನ್ಸರ್ಸ್ ನೀವು ತೊಂದರೆ ಮಾಡಕ್ ಬಂದಿದ್ದೀರಾ? ಹಾವನೂರು ಆಯೋಗದ ವರದಿ ಇದೆಯಲ್ಲ, ಹಾವನೂರು ಆಯೋಗದ ವರದಿಯಲ್ಲಿ ಒಂಬತ್ತು ಪರ್ಸೆಂಟ್ ಮಾದಿಗರು ಮತ್ತು ಅವರ ಸಾಮಾಜಿಕ ಪರಿಸ್ಥಿತಿ ಹೆಂಗಿದೆ ಹೇಳಿದೆ ಅದರಲ್ಲಿ. ಕಾಂತರಾಜ್ ಆಯೋಗದ ವರದಿ, ಯಾರ್ಯಾರ ಜಾತಿಗಳ ಜನಸಂಖ್ಯೆ ಎಷ್ಟು ಮತ್ತು ಅವರ ಸಾಮಾಜಿಕ ರಾಜಕೀಯ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ. ಮಾಧುಸ್ವಾಮಿ ಕಮಿಟಿ ಏಕೆ ಏಡಿಯನ್ನ ಹೆಂಗೆ ಡಿವೈಡ್ ಮಾಡ್ಬೋದು, ಹೆಂಗೆ ಅದು ಕ್ಲಾರಿಫೈ ಮಾಡ್ಬೋದು ಹೇಳಿದೆ. ಸದಾಶಿವ ಆಯೋಗದ ವರದಿ ಜನಸಂಖ್ಯೆ ಮತ್ತು ಸಾಮಾಜಿಕ ರಾಜಕೀಯ ಆರ್ಥಿಕ ಪರಿಸ್ಥಿತಿಗಳನ್ನ ಹೇಳಿದೆ. ದತ್ತಾಂಶ ಅಂದ್ರೆ ಮತ್ತೆ.